ನಮಸ್ಕಾರ ಎಲ್ಲರಿಗೂ. ನಾನು ಬೊಮ್ಮನಹಳ್ಳಿ ಎಂ ಎಲ್ ಎ ಸತೀಶ್ ರೆಡ್ಡಿ ಮಾತಾಡ್ತಾ ಇದ್ದೇನೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಇದೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಗಮ್ಮನಪಾಳ್ಯದ I T I layout ನ ಒಂದು ಪ್ಲೇ ಗ್ರೌಂಡ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಬೃಹತ್ ಆದಂತ ಕಾರ್ಯಕ್ರಮ ಆಗ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನ ಸೇರೋರಿದ್ದಾರೆ. ಮತ್ತು ಅದೇ ದಿನ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಅಲ್ಲಿನ ಮಂಗಮ್ಮನ ಪಾಳ್ಯದ ಕಾರ್ಪೊರೇಟರ್ ಆದಂತ ಜಗದೀಶ್ ಮತ್ತು ಅವರು ಪತ್ನಿ ಇಬ್ರು ಕೂಡ ಸೇರ್ಪಡೆ ಆಗ್ತಾ ಇದ್ದಾರೆ. ಮತ್ತು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಗೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಆ ಭಾಗದ ಎಲ್ಲ ಕಾರ್ಯಕರ್ತರು, ಅದು ಹೊಸ ರೋಡ್ ಇರ್ಬೋದು, ಸಿಂಗಸಂದ್ರ ಇರ್ಬೋದು, ಗಾರ್ಮಿಬಾವಿ ಪಾಳ್ಯ, ಆ, ಸೋಮಸಂದ್ರ ಪಾಳ್ಯ, ಹೊಸಪಾಳ್ಯ, ಅಗರ, ಇಬ್ಲೂರು, ಪರಂಗಿಪಾಳ್ಯ, ಮಂಗಮ್ಮನ ಪಾಳ್ಯದ I T I layout ನ ಒಂದು ಪ್ಲೇ ಗ್ರೌಂಡ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಬೃಹತ್ ಆದಂತ ಕಾರ್ಯಕ್ರಮ ಆಗ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನ ಸೇರೋರಿದ್ದಾರೆ. ಮತ್ತು ಅದೇ ದಿನ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಅಲ್ಲಿನ ಮಂಗಮ್ಮನ ಪಾಳ್ಯದ ಕಾರ್ಪೊರೇಟರ್ ಆದಂತ ಜಗದೀಶ್ ಮತ್ತು ಅವರು ಪತ್ನಿ ಇಬ್ರು ಕೂಡ ಸೇರ್ಪಡೆ ಆಗ್ತಾ ಇದ್ದಾರೆ. ಮತ್ತು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಗೆ ಬರ್ತಾ ಇದ್ದಾರೆ.
ನಮಸ್ಕಾರ. ನಮ್ಮ ಶ್ರೀಮತಿಯವರಾದಂಥ ಶೋಭಾ ಜಗದೀಶ್ ಗೌಡರು ಹಾಗೂ ನಾನು ಜಗದೀಶ್ ಗೌಡರು ಮಾತಾಡೋದು ಏನಂದ್ರೆ, ಇದೇ ಭಾನುವಾರ ಹನ್ನೊಂದು ಗಂಟೆಗೆ ಸರಿಯಾಗಿ I T O ಪಾರ್ಕ್ನಲ್ಲಿ ನಾವು ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದೀರಿ. ಉದ್ದೇಶ ಇಷ್ಟೇ, ಕಳೆದ ಇಪ್ಪತ್ತು ವರ್ಷಗಳಿಂದ ಎಂ ಎಲ್ ಎ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು ಹಾಗೂ ದೇಶದಲ್ಲಿ ನಡೆದ ಹನ್ನೊಂದು ಹನ್ನೆರಡು ವರ್ಷಗಳಿಂದ ದೇಶದಲ್ಲಿ ನಡೆದಿರುವಂತಹ ಅಭಿವೃದ್ಧಿ ಕೆಲಸಗಳು, ಮಾನ್ಯ ಪ್ರಧಾನಮಂತ್ರಿಗಳು ಅಭಿವೃದ್ಧಿ ಕೆಲಸಗಳು ಹಾಗೂ ಈ ರಾಜ್ಯದಲ್ಲಿ ನ- ನಡೀತಾ ಇರೋಂಥ ಹ್ಮ್, ಅಭಿವೃದ್ಧಿಯ ಕುಂಠಿತ, ಅದ್ರ ಬಗ್ಗೆ ಆಲೋಚನೆ ಮಾಡಿ, ಜೊತೆಯಲ್ಲಿ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರೋಂಥ ಕಾಂಗ್ರೆಸ್ನ ನಾಯಕರ ವೈಫಲ್ಯ, ಇವೆಲ್ಲದರ ಉದ್ದೇಶ ಇಟ್ಕೊಂಡು ನಾವು ಈಗ ಆ, ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ ಮಾಡ್ತಾ ಇದ್ದೀರಿ. ಎಲ್ಲರೂ ಬನ್ನಿ.